ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರಮಾನಂದಿ.
ರಾಮಣ್ಣ.
ರಮಾನಂದ್.
ರಮಣ ನಂದಿ.
ರಮಾನಂದಿ, ಹಾ, ರಮಾನಂದಿ ಅಂತ. ಅವನು AW engineer ಅವರು ನಾಲ್ಕು ಜನ ಕಾಂಟ್ರಾಕ್ಟರ್ ಅಂತ 50-50 ಎಕರೆ ನಾಲ್ಕು ಜನ ಕೊಟ್ಟಿದ್ರಂತೆ. ಅದ್ರಲ್ಲಿ ರಮಾನಂದಿ ಯಾರು ಮಾಡಿದ್ರೆ, ಒಬ್ಬ ಕಾಂಟ್ರಾಕ್ಟರ್ಗೆ ಕೆಲಸ ಕಾಮಗಾರಿ ಆಗ್ದಾನೆ 50 ಕೋಟಿನ ಬಿಲ್ ಕೊಟ್ಬಿಟ್ಟಾರಂತೆ.
5 ಕೋಟಿ, 5 ಕೋಟಿ.
ಹಾ. ಹಾ. ಅದು ಚೆಕ್ ಮಾಡಿ ಡೀಟೇಲ್ ಅಲ್ಲಿ ಅಂತ ಇದ್ರೆ ಅವನ ಮೇಲೆ ಕ್ರಮ ತಗೊಂಡ್ಬೇಕದು. ಹೌದು, ಅದೇ ಅವ್ರು ಯಾವುದೇ ಹೇಳ್ತಾ ಇರೋದು, 5 ಕೋಟಿ ಕೆಲಸ ಆಗ್ತಾರೆ, ಕೆಲಸ ಬಿಲ್ ತಗೊಂಡಿದ್ದಾರೆ. ಇದು ನನ್ನ ಡೀಟೇಲ್ ಆಗಿ ಹೋಗ್ಬಿಟ್ಟು ಚೆಕ್ ಮಾಡಿ ನಾನು ಫೋನ್ ಮಾಡಿ. ಕಮಿಷನರ್ ಹೋಗಿದ್ರಂತಿಲ್ಲ ಸ್ಪಾಟ್ಗೆ?
ಸರ್, ಹೋಗಿದ್ರು. ಅದಕ್ಕೆ ನಾವು ಬೈಟ್ ಕೇಳಿದೀವಿ.
ಹೋಗಿದ್ರು ಸರ್.
ಬೈಟ್ ಕೂಡ ಕೊಡಬೇಕಾದಾಗ ಅದೇ ಹೇಳಿದ್ರು ಸರ್, ರಾಂಗ್ ಆಗಿ ಹೇಳಿದ್ರು ಅದು ಕೂಡ. ಅದು ಇನ್ನೂ ಎಲ್ಲ ನಾವು ಮತ್ತೆ ವರ್ಕ್ ಮಾಡ್ತೀವಿ, ಆಮೇಲೆ ಹ್ಯಾಂಡ್ ಓವರ್ ತಗೋತೀವಿ ಅಂತ ಹೇಳ್ತಾರೆ ಸರ್.
ಇದು ನನ್ನ ಡೀಟೇಲ್ ಕೊಡಿ ಆಮೇಲೆ.
ಬಿಲ್ ಹೆಂಗ್ ತಗೋತಾರೆ ಸರ್? ಆಮೇಲೆ ಅನ್ಫಿಟ್ ಅಂತ ಹೇಳಿ ಅವರು.
ಅಲ್ಲಿ ಏನಾರು ಇದ್ರೆ, ಈಗ ಅವನು ಏನೋ AW ಅವ್ರ ಇನ್ವಾಲ್ವ್ಮೆಂಟ್ ಇದ್ರೆ ಅವ್ನು ಸಸ್ಪೆಂಡ್ ಮಾಡೋ ಅವನಿಗೆ. ಇನ್ಕ್ವೈರಿ ನಡೀತಾ ಇದೆ. ನನ್ನ ಡೀಟೇಲ್ ಕೊಡಿ, ನಾನು ಹೇಳ್ತೀನಿ. ಇದು ನನ್ನ ಡೀಟೇಲ್ ಆಮೇಲೆ ಕೊಡಿ. ಓಕೆ.
ಸರ್, ಈಗ ಧಾರವಾಡ ಡಿಸ್ಟಿಕ್ ಅಲ್ಲಿ ಜಸ್ಟ್ ಒಂದು ಮಾಹಿತಿ
ನಾನೇ ತರಿಸಿ ಇನ್ಕ್ವೈರಿ ಮಾಡ್ತಾ ಇದ್ದೀನಿ.
ಸರ್, ಎಸ್ ಸರ್.
ಕೊಡ್ತೀನಿ. ಧಾರವಾಡ ಡಿಸ್ಟಿಕ್ ಅಲ್ಲಿ ಸತ್ತೂರಲ್ಲಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.